ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 92. ಆದಿ ಧೃತಿಯ ಮೇಲೆ ಕೈ ಮಾಡಲು ಬಂದಿದ್ದು ಅವಳಿಗೆ ಬಹಳವೇ ನೋವನ್ನುಂಟು ಮಾಡಿತ್ತು. ಹಾಗಾಗಿ ಅಲ್ಲಿ ನಿಲ್ಲದೆ ಕೋಣೆಗೆ ಬಂದವಳ ದುಃಖ ಹೆಚ್ಚಾಗಿತ್ತು. ನಂತರ ತನ್ನ ಮೇಲೆ ಹೆಜ್ಜೆ ಹೆಜ್ಜೆಗೂ ಕಾಳಜಿ ತೋರಿಸುವವರಿಗೆ ನನ್ನನ್ನು ದಂಡಿಸುವ ಅಧಿಕಾರ ಇರುತ್ತದೆ ಎಂದು ನೆನೆದವಳು ತನ್ನ ಮಾತುಗಳನ್ನು ಒಮ್ಮೆ ಮನನ ಮಾಡಿಕೊಂಡಿದ್ದಳು. ಆದಿಯನ್ನು ಸ್ವಾರ್ಥಿ ಎಂದಿದ್ದು ಅವಳಿಗೆ ಅರಿವಾಗಿ, ನಾನು ಹಾಗೆಲ್ಲ ಮಾತನಾಡಬಾರದಿತ್ತು, ಅದಕ್ಕೆ ಅವರಿಗೆ ಕೋಪ ಬಂದು ಹೊಡೆಯಲು ಬಂದಿದ್ದಾರೆ ಎಂದುಕೊಂಡು ತನಗೆ ತಾನೇ ಸಮಾಧಾನ ಮಾಡಿಕೊಂಡಳು. ನನ್ನ ಕೈಯಲ್ಲಿ ಏನೂ ಆಗುವುದಿಲ್ಲ ಎಂದು ನನ್ನನ್ನು ಅಂಡರ್ ಎಸ್ಟಿಮೇಟ್ ಮಾಡುತ್ತಿದ್ದೀರಾ? ಇವತ್ತು ಅಲ್ಲಿಗೆ ಹೋಗಿ ನಾನು ಹೋಗಿಯೇ ಹೋಗುತ್ತೇನೆ ಎಂದು ಹಠದಲ್ಲಿಯೇ ಹೇಳಿಕೊಂಡವಳು ನೀತಾಗೆ ಕರೆ ಮಾಡಲು ತನ್ನ ಮೊಬೈಲ್ ನೋಡುತ್ತಿದ್ದಾಗಲೇ ಅಲ್ಲಿಗೆ ಮಂಗಳ ಬಂದಿದ್ದಳು. ಮಂಗಳ ಅವಳ ಜೊತೆ ಮಾತನಾಡಿ ಆ ಕಡೆ ಹೋಗುತ್ತಿದ್ದ ಹಾಗೆ ಇತ್ತ ನೀತಾಳಿಗೆ ಕರೆ ಮಾಡಿ, ಅಕ್ಕ ಆದಿ ಸರ್ ಹೇಳಿದ್ರು ಇವತ್ತು ಅದೇನೋ ಇನ್ವೆಸ್ಟಿಗೇಷನ್ಗೆ ಹೋಗುತ್ತಿದ್ದಾರಂತೆ, ಪಿಜಿಯಿಂದ ಇವತ್ತು ಎಷ್ಟು ಹೆಣ್ಣು ಮಕ್ಕಳು ಹೋಟೆಲ್ಗೆ ಹೋಗುತ್ತಾರೆ ಮತ್ತೆ ಎಷ್ಟೊತ್ತಿಗೆ ಹೋಗುತ್ತಾರೆ ಎಂದು ತಿಳಿದುಕೋ ಎಂದಿದ್ದಾರೆ. ನಿನಗೆ ಪರಿಚಯ ಇರುವ ಯಾರಿಗಾದರೂ ಕರೆ ಮಾಡಿ ಕೇಳಿ ನನಗೆ ಹೇಳು, ಆಮೇಲೆ ಆದಿ ಸರ್ ಬ್ಯುಸಿ ಇರುತ್ತಾರೆ, ಅವರಿಗೆ ಕರೆ ಮಾಡಬೇಡ ಎಂದು ಹೇಳಿ ನೀತಾಳಿಂದ ವಿಷಯ ತಿಳಿಯುವ ಪ್ರಯತ್ನ ಮಾಡಿದ್ದಳು. ನೀತಾ ಕೂಡ ಧೃತಿ ಹೇಳಿದ್ದನ್ನೇ ಸತ್ಯ ಎಂದು ನಂಬಿ ತನಗೆ ಪರಿಚಯ ಇರುವ ಹುಡುಗಿಗೆ ಕರೆ ಮಾಡಿ ಎಷ್ಟು ಜನ ಹೋಗುತ್ತಾರೆ, ಎಷ್ಟೊತ್ತಿಗೆ ಹೋಗುತ್ತಾರೆ ಎಂದು ಎಲ್ಲವನ್ನೂ ಹೇಳಿದಳು. ನೀತಾಳಿಂದ ವಿಷಯ ತಿಳಿದುಕೊಂಡವಳು ಆದಿಯ ಕೋಣೆಗೆ ಹೋಗಿ ಒಂದು ದಿನ ಕಬೋರ್ಡ್ ಕ್ಲೀನ್ ಮಾಡುವಾಗ ಅದರ ಕೀ ಸಿಕ್ಕಿ ಲಾಕರ್ ಓಪನ್ ಮಾಡಿದವಳಿಗೆ ಅದರೊಳಗೆ ಪಿಸ್ತೂಲ್, ಕೆಲವು ಫೈಲ್ಗಳು ಹಾಗೆ ಇಡನ್ ಕ್ಯಾಮೆರಾ ಇರುವುದನ್ನು ನೋಡಿದ್ದಳು. ಅಂದು ನೋಡಿದ ಕ್ಯಾಮೆರಾವನ್ನು ಯಾರಿಗೂ ಕಾಣದ ಹಾಗೆ ತೆಗೆದುಕೊಂಡವಳು ಮಂಗಳ ಕೆಳಗಡೆ ಇದ್ದಂತಹ ಸಮಯದಲ್ಲಿ ಬಟ್ಟೆ ಬದಲಿಸಿ ಒಂದು ದೊಡ್ಡ ದುಪ್ಪಟ್ಟವನ್ನು ಹೆಗಲಿಗೆ ಹಾಕಿಕೊಂಡು ಅವಳ ಕಾಲೇಜ್ ಬ್ಯಾಗಿಗೆ ಮೊಬೈಲ್, ಪರ್ಸ್, ಕ್ಯಾಮೆರಾ ಹಾಕಿಕೊಂಡವಳು ಎಲ್ಲರೂ ಅವರವರ ಕೆಲಸದಲ್ಲಿ ಬ್ಯುಸಿ ಇದ್ದಾಗ ಯಾರಿಗೂ ತಿಳಿಯದ ಹಾಗೆ ಮನೆಯಿಂದ ಹೊರಬಂದವಳು ಒಂದು ಆಟೋ ಹಿಡಿದು ಬಂದದ್ದು ಪಿಜಿಯ ಬಳಿ. ಅಲ್ಲಿ ಯಾರಿಗೂ ಕಾಣದೆ ಮರೆಯಲ್ಲಿಯೇ ನಿಂತು ಎಲ್ಲ ಹುಡುಗಿಯರ ಹೊರಬರುವುದನ್ನು ಕಾಯುತ್ತಿದ್ದವಳು ಕಣ್ಣು ಒಂದನ್ನು ಬಿಟ್ಟು ಮುಖದ ತುಂಬ ಬುರ್ಕಾದ ರೀತಿ ದುಪ್ಪಟ್ಟವನ್ನು ಸುತ್ತಿದ್ದಳು. ಸುಮಾರು 8ಕ್ಕೂ ಮೇಲ್ಪಟ್ಟ ಹುಡುಗಿಯರು ಇದ್ದಿದ್ದರಿಂದ ಧೃತಿಯ ಬಗ್ಗೆ ಯಾರಿಗೂ ಅನುಮಾನ ಬರಲಿಲ್ಲ. ಆ ಹುಡುಗಿಯರ ಜೊತೆ ಸೇರಿ ತಾನೂ ಕೂಡ ವ್ಯಾನ್ ಹತ್ತಿದವಳು ಇಳಿದದ್ದು ಒಂದು ಐಷಾರಾಮಿ ಹೋಟೆಲ್ ಮುಂದೆ. ಆದಿ ಮೊದಲೆಲ್ಲ ಈ ಹುಡುಗಿ ಅದೆಷ್ಟು ಚೆನ್ನಾಗಿ ಮಾತನಾಡುತ್ತಾಳೆ, ಅದೆಷ್ಟು ಧೈರ್ಯವಂತೆ ಎಂದು ಯೋಚಿಸುತ್ತಿದ್ದೆ. ಜ್ವಲ ಕೂಡ ಹೀಗೆ ಮಾತನಾಡುತ್ತಿದ್ದಳು.
ಅವಳ ತಾಯಿಯ ಧೈರ್ಯವೇ ಇವಳಿಗೂ ಬಂದಿದೆ. ಈಗ ಯೋಚನೆ ಮಾಡುವಷ್ಟು ಸಮಯ ಇಲ್ಲ, ಬೇಗ ಹೋಗಿ ಅವಳನ್ನು ಕರೆದುಕೊಂಡು ಬಾ ಎಂದರು ದತ್ತಾತ್ರೇಯ ಅವರು. ದತ್ತಾತ್ರೇಯ ಅವರ ಮಾತು ಕೇಳಿ, ಮಾವ, ಅವಳು ಎಷ್ಟೇ ಧೈರ್ಯವಂತೆಯಾಗಿದ್ದರೂ ಇರುಳು ಕಂಡ ಬಾವಿಗೆ ಹಗಲು ಬೀಳುವುದು ಎಷ್ಟು ಸರಿ ಹೇಳಿ? ಗೊತ್ತಿದ್ದು ಯಾರಾದರೂ ಹುಲಿಯ ಗುಹೆಯೊಳಗೆ ಹೋಗುತ್ತಾರಾ? ಅವಳು ಹಾಗೆ ಅಣ್ಣ, ತನ್ನ ಬಗ್ಗೆ ಯೋಚಿಸುವುದೇ ಇಲ್ಲ. ಹಾಗೆ ಹಿಡಿದ ಕೆಲಸ ಮಾಡದೇ ಇರುವುದಿಲ್ಲ. ಹಾಗೆ ಇಲ್ಲದೇ ಇರುವ ಸಮಸ್ಯೆಗಳನ್ನು ಮೈಮೇಲೆ ಎಳೆದುಕೊಳ್ಳುತ್ತಾಳೆ. ನೀವು ಬೇಗ ಹೋಗಿ ಅವಳನ್ನು ತಡೆದು ಅಲ್ಲಿಂದ ಕರೆದುಕೊಂಡು ಬನ್ನಿ ಎಂದು ಮಂಗಳ ಕೂಡ ಹೇಳಿದಳು. ಇಬ್ಬರ ಮಾತು ಕೇಳಿದವನು ತಡ ಮಾಡದೆ ಅಲ್ಲಿಂದ ಹೊರಟಿದ್ದನು. ಆ ವ್ಯಾನಿನಿಂದ ಇಳಿದವಳು ಯಾರಿಗೂ ಕಾಣದ ಹಾಗೆ ತನ್ನ ಬ್ಯಾಗಲ್ಲಿ ಇರಿಸಿದ ಸ್ಪೈ ಕ್ಯಾಮರಾ ಅಂದ್ರೆ ಹಿಡನ್ ಕ್ಯಾಮರಾ ತೆಗೆದು ಏರ್ ಪಿನ್ ಮೂಲಕ ಇಳಿಬಿಟ್ಟಿದ್ದ ತನ್ನ ತಲೆ ಕೂದಲ ಮಧ್ಯೆ ಸೇರಿಸಿದವಳು ಅದರ ಮೇಲೆ ಒಂದು ಪದರ ತೆಳುವಾಗಿ ಕೂದಲನ್ನು ಮುಚ್ಚಿದಳು. ಅವಳ ತಲೆ ಕೂದಲು ಕಡುಕಪ್ಪು ಆಗಿದ್ದರಿಂದ ಅದು ಯಾರ ಕಣ್ಣಿಗೂ ಕಾಣದಂತೆ ಇತ್ತು. ತನ್ನ ಮುಂದಲೆಗೆ ಸಿಕ್ಕಿಸಿದ್ದ ಕ್ಯಾಮರಾವನ್ನು ಬಿಟ್ಟು ದುಪ್ಪಟ್ಟವನ್ನು ಒದ್ದಿದ್ದಳು. ಮನೆಯಿಂದ ಹೇಗೋ ಧೈರ್ಯ ಮಾಡಿ ಬಂದವಳು ಪಿಜಿಯಿಂದ ಕೂಡ ಅದೇ ಬಂಡ ಧೈರ್ಯದಲ್ಲಿ ಇಲ್ಲಿಗೆ ಬಂದಿದ್ದಳು. ಆದರೆ ಒಳ ಹೋಗುತ್ತಿದ್ದ ಹಾಗೆ ಅದೇಕೋ ಕಾಲುಗಳೆಲ್ಲ ತನ್ನಂತಾನೇ ನಡುಗಲು ಶುರುವಾದವು. ಕೆಲವು ಹುಡುಗಿಯರು ಅರ್ಧಂಬರ್ಧ ಬಟ್ಟೆ ತೊಟ್ಟಿದ್ದರೆ ಇನ್ನೂ ಕೆಲವು ಹುಡುಗಿಯರು ಸೀರೆಯನ್ನು ಅದು ಹೇಗೆ ಬೇಕೋ ಹಾಗೆ ಸುತ್ತಿದ್ದರು. ಕೆಲವು ಹೆಣ್ಣು ಮಕ್ಕಳು ಕೈಯಲ್ಲಿ ಸಿಗರೇಟ್ ತುಂಡು ಇದ್ದರೆ ಇನ್ನು ಕೆಲವು ಹೆಣ್ಣು ಮಕ್ಕಳ ಕೈಯಲ್ಲಿ ಮದ್ಯಪಾನವಿತ್ತು. ಕೆಲವು ಗಂಡಸರು ಹೆಣ್ಣು ಮಕ್ಕಳ ದೇಹ ಮುಟ್ಟುತ್ತಿರುವುದನ್ನು ನೋಡಿದವಳಿಗೆ ಅಸಹ್ಯ ಎನಿಸಿತು. ಆದಿ ಸರ್ ಹೇಳಿದ ಹಾಗೆ ನಾನು ಇಲ್ಲಿಗೆ ಬರಲೇಬಾರದಿತ್ತು ಎಂದುಕೊಂಡವಳ ಭಯ ದುಪ್ಪಟ್ಟಾಗಿತ್ತು. ಒಂದು ಕಡೆ ರಾಜಕೀಯ ವ್ಯಕ್ತಿಗಳು, ಇನ್ನೊಂದು ಕಡೆ ಭೂಗತ ಲೋಕದ ದೊರೆಗಳು, ಎಲ್ಲರೂ ತಮ್ಮ ತಮ್ಮ ಲೋಕದಲ್ಲಿ ಮುಳುಗಿ ಹೋಗಿದ್ದರು. ರಾಜಶೇಖರ್ ಅವರು ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ಕೆಲವರಿಗೆ ಹೆಣ್ಣು ಮಕ್ಕಳನ್ನು ತಲೆ ಹಿಡಿಯುವ ಕೆಲಸ ಮಾಡುತ್ತಿದ್ದರು. ಅಲ್ಲಿಯ ಪೂರ್ತಿ ಚಿತ್ರಣ ಸೆರೆ ಹಿಡಿದವಳು ನಂತರ ಮೊದಲು ಹುಡುಕಿದ್ದು ಧ್ರುವನ ತಂದೆ ರಾಜಶೇಖರ್ ಅವರನ್ನು. ಮುಖದ ತುಂಬ ಮುಚ್ಚಿದ ದುಪ್ಪಟ್ಟದ ಒಳಗೆ ಆಗಲೇ ಬೆವರುತ್ತಿದ್ದಳು. ಅವಳ ಹೃದಯ ಅವಳಿಗೆ ಕೇಳಿಸುವಷ್ಟು ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಹೆಗಲಿನಲ್ಲಿದ್ದ ಬ್ಯಾಗನ್ನು ಬಿಗಿಯಾಗಿ ಹಿಡಿದು ಮುಂದೆ ಬಾರದೆ ಮುಷ್ಕರ ಹೂಡಿದ ಹೆಜ್ಜೆಗಳನ್ನು ಬಲವಂತವಾಗಿ ಎಳೆದುಕೊಂಡು ಮುಂದೆ ಹೋಗಿ ರಾಜಶೇಖರ್ ಅವರಿಗಾಗಿ ಕಣ್ಣಾಡಿಸಿದಳು. ಅವಳ ಅದೃಷ್ಟ ಎನ್ನುವಂತೆ ರಾಜಶೇಖರ್, ಜಯಪ್ರಕಾಶ್ ಹಾಗೂ ಟೆರರಿಸ್ಟ್ಗಳ ಮುಖ್ಯಸ್ಥ ಹನೀಫ್ ಬಾಷಾ ಮೂವರು ಒಂದೇ ಕಡೆ ಕುಳಿತಿದ್ದರು. ಅವರ ಸುತ್ತ ಕೆಲವು ರಾಜಕೀಯ ವ್ಯಕ್ತಿಗಳು ಕೂಡ ಕುಳಿತಿದ್ದರು. ನೋಡಿ ಬಾಯ್, ಈಗಾಗಲೇ ನೀವು ನಮ್ಮ ಜೊತೆ ಇದ್ದೀರಾ ಎಂದು ಆ ಎಸಿಪಿ ಆದಿಗೆ ಗೊತ್ತಾಗಿದೆ. ಅವನು ನಮ್ಮ ವಿರುದ್ಧ ಸಾಕ್ಷಿ ಕಲೆ ಹಾಕಲು ಹರಸಾಹಸ ಮಾಡುತ್ತಿದ್ದಾನೆ. ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ನೀವು ಉಳಿಯಲು ಸುರಕ್ಷಿತವಾದ ಬೇರೆ ಜಾಗವನ್ನು ನೋಡಬೇಕು ಎಂದು ರಾಜಶೇಖರ್ ಅವರು ಹೇಳಿದರೆ, ರಾಜಶೇಖರ್, ಅವನು ತಲೆ ಕೆಳಗೆ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿದರೂ ಸಹ ನಮ್ಮ ಬಗ್ಗೆ ತಿಳಿಯಲು ಆಗುವುದಿಲ್ಲ. ನಿನ್ನೆ ಮೊನ್ನೆ ಬಂದಿರುವ ಕುನ್ನಿ ಅವನು. ಅವನಿಗೆ ನೀನು ಯಾಕೆ ಇಷ್ಟು ಹೆದರುತ್ತೀಯಾ? ಹಾಗೇನಾದರೂ ನಮ್ಮ ಬಗ್ಗೆ ತಿಳಿಯಲು ಬಂದರೆ ಅವನ ಉಸಿರನ್ನೇ ನಿಲ್ಲಿಸಿಬಿಡೋಣ. ಅದಕ್ಕೆ ಯಾಕೆ ಇಷ್ಟು ಯೋಚಿಸುತ್ತೀಯಾ ಎಂದು ಹೇಳಿದ ಜಯಪ್ರಕಾಶ್ ಅವರ ಮಾತು ಕೇಳಿದ ಧೃತಿ ನಿಂತಲ್ಲಿ ಉಸಿರು ಹೋದಂತಾದಳು.
ಆದಿಯನ್ನು ಸಾಯಿಸೋಣ ಎಂದು ಹೇಳಿದ್ದನ್ನು ಕೇಳಿದವಳಿಗೆ ಭಯ ಆವರಿಸಿತು. ಧೃತಿ ಮೇಲ್ನೋಟಕ್ಕೆ ನಗುತ್ತಾ ನಿಂತಿರುವುದನ್ನು ನೋಡಿದ ಸರಿಸುಮಾರು 35ರಿಂದ 40 ವರ್ಷದ ವಯಸ್ಸಿನ ವ್ಯಕ್ತಿ ಅವಳ ಬಳಿಗೆ ಬಂದು ಅವಳ ಹೆಗಲ ಮೇಲೆ ಕೈ ಹಾಕುತ್ತಿದ್ದ ಹಾಗೆ ಧೃತಿಗೆ ಮೈ ಮೇಲೆ ಹಾವು ಹರಿದಂತಾಗಿತ್ತು. ಆದರೂ ಏನು ಮಾಡಲಾಗದಂತಹ ಪರಿಸ್ಥಿತಿ ಅವಳದು. ಹಾಯ್ ಸ್ವೀಟಿ, ನಿನ್ನ ಅಂದವನ್ನು ತೋರಿಸುವುದು ಬಿಟ್ಟು ಯಾಕೆ ಹೀಗೆ ಮುಖ ಮುಚ್ಚಿಕೊಂಡು ನಿಂತಿದ್ದೀಯಾ? ಹೆಣ್ಣು ಮಕ್ಕಳ ಅಂದ ಇರುವುದೇ ನಮ್ಮಂಥವರು ನೋಡಲು, ಅದನ್ನೇ ಮುಚ್ಚಿಕೊಂಡರೆ ನಿಮ್ಮ ಅಂದಕ್ಕೆ ಬೆಲೆ ಇರುವುದಿಲ್ಲ ಎಂದವನು ಅದಾಗಲೇ ಕುಡಿತದ ನಶೆಯಿಂದ ತೇಲಾಡುತ್ತಿದ್ದನು. ಧೃತಿ ಅವನಿಂದ ದೂರ ಸರಿಯಲು ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಅವಳಿಂದ ಸಾಧ್ಯವಾಗಲಿಲ್ಲ. ಧೃತಿ ಎಷ್ಟೇ ತಡೆದರೂ ಆ ವ್ಯಕ್ತಿ ಬಿಡದೆ ಅವಳ ಮುಖದ ತುಂಬ ಮುಚ್ಚಿದ್ದ ದುಪ್ಪಟ್ಟವನ್ನು ಸರಿಸಿಬಿಟ್ಟನು. ದುಪ್ಪಟ್ಟ ಸರಿದ ನಂತರ ಅವಳ ಮುಖ ನೋಡಿದವನು, ಹೋ ಸ್ವೀಟಿ, ಇಲ್ಲಿಗೆ ನೀನು ಹೊಸಬಳು ಎನಿಸುತ್ತದೆ. ಬ್ರಹ್ಮ ಪುರುಸೊತ್ತಾಗಿದ್ದಾಗ ನಿನ್ನ ಅಂದವನ್ನು ತಯಾರು ಮಾಡಿದ್ದಾನೆ ಎನಿಸುತ್ತದೆ. ರಂಭೆ, ಊರ್ವಶಿ, ಮೇನಕೆ ಇವರೆಲ್ಲರ ಅಂದವನ್ನು ಮೀರಿಸುವ ಅಂದಗಾತಿ ನೀನು. ನೀನು ಎಷ್ಟು ಸುಂದರವಾಗಿದ್ದೀಯಾ ಎಂದರೆ ಮೋನಾಲಿಸಾ ಥರ ಇದ್ದೀಯ ನಿನ್ನನ್ನು ನೋಡುತ್ತಿದ್ದರೆ ಎಂದು ಮೋಹಕವಾಗಿ ಹೇಳುತ್ತಲೇ ಅವಳ ನಡು ಬಳಸಿ ಅಲ್ಲಿಂದ ಕರೆದುಕೊಂಡು ಒಂದು ರೂಮಿನ ಬಳಿಗೆ ಬಂದಿದ್ದನು. ಅವನು ಸಮೀಪ ಇದ್ದರೆ ಇವಳು ಉಸಿರು ನಿಂತಂತಾಗುತ್ತಿತ್ತು. ಇನ್ನೂ ಅವನು ಕೋಣೆಯ ಬಳಿ ಕರೆದುಕೊಂಡು ಹೋಗುತ್ತಿದ್ದ ಹಾಗೆ ತರತರ ನಡುಗಿ ಹೋದಳು. ಅದಾಗಲೇ ಇವನಿಂದ ಹೇಗೆ ತಪ್ಪಿಸಿಕೊಳ್ಳುವುದು ಎಂದು ಯೋಚಿಸತೊಡಗಿದಳು. ಅವನು ಕೋಣೆಯ ಒಳಗೆ ಹೋಗಿ ಹೊರಗೆ ನಿಂತಿದ್ದವಳನ್ನು ನೋಡಿ, ಯಾಕೆ ಸ್ವೀಟಿ ಅಲ್ಲೇ ನಿಂತಿದ್ದೀಯಾ, ಒಳಗೆ ಬಾ ಎಂದನು. ಮುಂದೆ ಬಾರದೆ ಮುಷ್ಕರ ಹೂಡಿದ ಕಾಲುಗಳು ಮುಂದೆ ಬರಲು ಹೇಗೆ ಸಾಧ್ಯ? ಅದು ನನಗೆ ಬೇರೆ ಕೆಲಸ ಇದೆ, ಅಂದ್ರೆ ಯಾರನ್ನೋ ಮಾತನಾಡಿಸಬೇಕು, ಆಮೇಲೆ ಇಲ್ಲಿಗೆ ಬರ್ತೀನಿ ಎಂದು ತಡತಡೆದು ನುಡಿದಿದ್ದಳು. ಮೊದಲೇ ಕಾಮುಕ, ಅವನ ಶರೀರವೆಲ್ಲ ಕಾಮದಿಂದ ತುಂಬಿದೆ. ಹಾಗಿದ್ದಾಗ ಸುಮ್ಮನೆ ಬಿಡುತ್ತಾನೆಯೇ? ಒಡನೆ ಅವಳ ಕೈ ಹಿಡಿದು, ನೀನು ಮೊದಲು ನನ್ನನ್ನು ಮಾತನಾಡಿಸಿ ಆಮೇಲೆ ಬೇರೆಯವರನ್ನು ಮಾತನಾಡಿಸು ಎಂದು ಹೇಳುತ್ತಲೇ ಅವಳನ್ನು ಒಳಗೆ ಎಳೆದು ಬಾಗಿಲನ್ನು ಹಾಕಿಬಿಟ್ಟನು. ಅದಾಗಲೇ ಭಯಕ್ಕೆ ಧೃತಿಯ ಹೃದಯ ಜೋರಾಗಿ ಒಡೆದುಕೊಳ್ಳುತ್ತಿತ್ತು. ಅವಳ ಕಾಲುಗಳೆಲ್ಲ ನಡುಗಲು ಶುರುವಾದವು. ಈಗ ಏನು ಮಾಡುವುದು ಎಂದು ತೋಚದೆ ಕಂಗಾಲಾದಳು. ಅದಾಗಲೇ ಅವಳ ಇಡೀ ಶರೀರವೆಲ್ಲ ಬೆವರಲು ಶುರುವಾಯಿತು. ಯಾಕೆ ಸ್ವೀಟಿ ಹೆದರುತ್ತಿದ್ದೀಯಾ? ನಿನ್ನನ್ನು ನೋಡಿದರೆ ಫಸ್ಟ್ ಟೈಮ್ ಎನಿಸುತ್ತದೆ. ಹೆದರಬೇಡ, ನಾನು ಏನೂ ಮಾಡುವುದಿಲ್ಲ ಎಂದು ಹೇಳುತ್ತಾ ಅವಳ ಕುತ್ತಿಗೆಯ ಬಳಿ ಮುಖ ತಂದನು. ದುಪ್ಪಟ್ಟವನ್ನು ಮುಷ್ಟಿ ಮಾಡಿ ಹಿಡಿದವಳು ಒಡನೆ ಅವನಿಂದ ಹಿಂದೆ ಸರಿದಳು. ಒಂದೆಡೆ ಭಯ, ಇನ್ನೊಂದೆಡೆ ಅವನನ್ನು ಅಲ್ಲಿಯೇ ಕೊಂದು ಹಾಕುವಷ್ಟು ಕೋಪ ಅವಳಿಗೆ. ಯಾಕೆ ಸ್ವೀಟಿ, ನಾನು ಏನು ಮಾಡುವುದಿಲ್ಲ ಎಂದು ಹೇಳಿದೆನಲ್ಲ ಎಂದು ಹೇಳುತ್ತಾ ಅವಳ ದುಪ್ಪಟ್ಟಕ್ಕೆ ಕೈ ಹಾಕುತ್ತಿದ್ದ ಹಾಗೆ ತನ್ನ ಬಲವನ್ನೆಲ್ಲ ಒಟ್ಟುಗೂಡಿಸಿ ಜೋರಾಗಿ ಅವನನ್ನು ಹಿಂದೆ ತಳ್ಳಿದಳು. ನನ್ನನ್ನೇ ಹಿಂದೆ ತಳ್ಳುತ್ತೀಯಾ ಎಂದು ಕೋಪಗೊಂಡವನು ಅವಳ ಭುಜವನ್ನು ಹಿಡಿಯಲು ಹೋಗಿ ಅವಳ ಹಿಂದೆ ಸರಿದಿದ್ದರಿಂದ ಅವಳ ತೋಳಿನ ಬಟ್ಟೆ ಹರಿದು ಅವನ ಉಗುರುಗಳು ಧೃತಿಯ ರಟ್ಟೆಯ ಚರ್ಮವನ್ನೇ ಕಿತ್ತಿದ್ದವು.
ಅದರ ಉರಿಗೆ ಅಮ್ಮ ಎಂದವಳಿಗೆ ನೀತಾ ಹೇಳಿದ ದೇಹದ ನೋವು ಎನ್ನುವ ಮಾತುಗಳು ನೆನಪಾಯಿತು. ಅದಾಗಲೇ ಅವಳ ಕಣ್ಣುಗಳು ಕೆಂಡದ ಉಂಡೆಗಳಾಗಿ ಪುನಃ ಕೋಪದಲ್ಲಿ ಅವನನ್ನು ಜೋರಾಗಿ ತಳ್ಳಿ ಅಲ್ಲಿ ನಿಲ್ಲದೆ ಹೊರಗೆ ಓಡಿ ಬಂದಿದ್ದಳು. ಆ ವ್ಯಕ್ತಿ ಮೊದಲೇ ನಶೆಯಲ್ಲಿದ್ದರಿಂದ ಧೃತಿ ಹಿಂದೆ ದೂಡುತ್ತಿದ್ದ ಹಾಗೆ ಆ ವ್ಯಕ್ತಿಯ ತಲೆ ಗೋಡೆಗೆ ಬಡಿದು ಹಾಗೇ ನೆಲದಲ್ಲಿ ಕುಳಿತನು. ಇತ್ತ ಕೋಣೆಯಿಂದ ಹೊರಬಂದವಳಿಗೆ ಮೊದಲು ಇಲ್ಲಿಂದ ಹೋದರೆ ಸಾಕೆನಿಸಿತು. ರಟ್ಟೆಯಲ್ಲಿ ಸಣ್ಣದಾಗಿ ಬರುತ್ತಿದ್ದ ರಕ್ತವನ್ನು ನೋಡಿ ಅದರ ಮೇಲೆ ತನ್ನ ದುಪ್ಪಟ್ಟವನ್ನು ಮುಚ್ಚಿಕೊಂಡು ಹೇಗೆ ಹೋಗುವುದು ಎಂದು ಹಿಂದೆ ತಿರುಗಿ ನೋಡಿಕೊಂಡು ಬರುವಾಗ ತಿಳಿಯದೆಯೇ ಒಬ್ಬ ವ್ಯಕ್ತಿಗೆ ಡಿಕ್ಕಿ ಹೊಡೆದಳು. ಅವನು ಹಿಂದೆ ತಿರುಗಿ ಡಿಕ್ಕಿ ಹೊಡೆದವರು ಯಾರು ಎಂದು ತಲೆ ಎತ್ತಿ ನೋಡಿದರೆ ಧೃತಿ ಎಂದು ಉಸುರಿದನು. ಅವನ ಧ್ವನಿ ಕೇಳಿ ತಲೆ ಎತ್ತಿ ನೋಡಿದವಳು ಅಲ್ಲಿ ನಿಂತಿರುವವರನ್ನು ನೋಡಿ ನಂದಿ ಎಂದು ಹೇಳುತ್ತಾ ಆಘಾತದಲ್ಲಿ ನಿಂತು ಬಿಟ್ಟಳು. ಧನ್ಯವಾದಗಳು. ಮುಂದುವರಿಯುವುದು.